ಓಂ ಸೋಂ ಸೋಮಾಯ ನಮಃ. ಸಮಸ್ತರಿಗೂ ಶಿವಸ್ವಾಮಿ ಗುರುಜಿಯ ನಮಸ್ಕಾರಗಳು. ಸೋಮವಾರದ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರುತ್ತೆ, ಹಾಗೆ ಚಂದ್ರ ಇರ್ತಕ್ಕಂಥ ನಕ್ಷತ್ರ ಶತಭೀಷ ನಕ್ಷತ್ರ ಕುಂಭರಾಶಿಯಲ್ಲಿದ್ದಾನೆ. ಶಶಯೋಗದ ದಿನ. ಈ ಶಶಯೋಗದ ದಿನದಂತೂ ಯಾವೆಲ್ಲ ದ್ವಾದಶ ರಾಶಿಗಳಿಗೆ ಅಭಿವೃದ್ಧಿ ಇರ್ತಕ್ಕಂಥದ್ದಿರುತ್ತೆ, ಯಾವುದರಲ್ಲಿ ಹೆಚ್ಚು ಲಾಭವನ್ನು ನೋಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಈ ಶಶಯೋಗ ಯಾರಿಗೆ ಹೆಚ್ಚು ಅಭಿವೃದ್ಧಿಗೆ ಪ್ರಾಧಾನ್ಯವಾಗಿ ಕೊಡುತ್ತೆ. ಅದಕ್ಕಿಂತ ಮೊದಲು ಇವತ್ತಿನ ದಿನದ ಪಂಚಾಂಗವನ್ನು ನೋಡ್ತಕ್ಕಂಥ ಸಮಯ. ಪಂಚಾಂಗವನ್ನು ನೋಡೋಣ. ಸೋಮವಾರ ಷಷ್ಠಿ ತಿಥಿ ಇರ್ತಕ್ಕಂಥದ್ದು, ಹಾಗೆ ಶುಕ್ಲ ಪಕ್ಷ ವಜ್ರಯೋಗ ಇರ್ತಕ್ಕಂಥದ್ದು, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥದ್ದು, ಹಾಗೆ ರಾಹುಕಾಲ ಇವತ್ತು ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಒಂಬತ್ತು ಗಂಟೆ ನಲವತ್ತ್ಮೂರು ನಿಮಿಷದವರೆಗೂ, ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ ಹನ್ನೊಂದು ಗಂಟೆ ಮೂರು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ. ಗುಳಿಕ ಕಾಲವನ್ನು ನೋಡೋಣ. ಗುಳಿಕ ಕಾಲ ಮಧ್ಯಾಹ್ನ ಒಂದು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಮೂರು ಗಂಟೆ ನಾಲ್ಕು ನಿಮಿಷದವರೆಗೂ ಗುಳಿಕ ಕಾಲ ಇರ್ತಕ್ಕಂಥದ್ದು. ಸೋಮವಾರ ಶತಭೀಷ ನಕ್ಷತ್ರ, ರಾಹುವಿನ ನಕ್ಷತ್ರ, ಚಂದ್ರ ಹಾಗೆ ಶನಿ ಕೂತಿರ್ತಕ್ಕಂಥ ಸ್ಥಾನ ಕುಂಭರಾಶಿಯಲ್ಲಿ ಕೂತಿದ್ದಾರೆ. ಶಶಯೋಗ, ರಾಹುವಿನ ನಕ್ಷತ್ರ, ರಾಹು ಸ್ಥಿತ ಇರತಕ್ಕಂಥದ್ದು ಮೀನರಾಶಿಯಲ್ಲಿ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರುತ್ತೆ ನೋಡೋಣ. ವಿಶೇಷತೆ ಮೊದಲು ಮೇಷರಾಶಿಯವರಿಗೆ. ಮೇಷರಾಶಿಯವರಿಗೆ ಲಾಭ ಬರುತ್ತೆ, ಆದರೆ ಕೊನೆಯಲ್ಲಿ ನಷ್ಟವನ್ನು ನೋಡ್ತೀರಾ. ಸ್ವಲ್ಪ ಮಟ್ಟಿಗೆ ಎಲ್ಲದರಲ್ಲೂ ಲಾಭವನ್ನು ನೋಡೋಕೆ ಹೋಗ್ತೀರಾ, ಖಂಡಿತವಾಗಿ ಬರುತ್ತೆ, ಕೊನೆಯಲ್ಲಿ ಏನೂ ಇರೋದಿಲ್ಲ. ಹಾಗಾಗಿ ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥದ್ದು ಅಥವಾ ಶಿವನಿಗೆ ಕ್ಷೀರಾಭಿಷೇಕಗಳನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು, ಸಾಧ್ಯವಾದಷ್ಟು ಇವತ್ತಿನ ದಿನ ಉದ್ದಿನ ಒಡೆಯನ್ನು ಬಡವರಿಗೆ ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತವಾಗಿ ನಷ್ಟಗಳು ತಪ್ಪುತ್ತೆ. ಹಾಗೆ vrishabha ರಾಶಿಯ ಫಲ ಹೇಗಿದೆ? vrishabha ರಾಶಿಯವರಿಗೆ ಇವತ್ತಿನ ದಿನ ಖಂಡಿತವಾಗಿಯೂ ಸಹಿತವಾಗಿ ಅದ್ಭುತವಾದಂಥ ಕಾಲ. ತಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ, ಕೆಲಸದಲ್ಲಿ ಹೆಚ್ಚು ಪ್ರಾತಿನಿಧ್ಯವನ್ನು ದೊರಕತಕ್ಕಂಥ ಕಾಲ, ತಮ್ಮನ್ನು ಎಲ್ಲರೂ ಕೂಡ ಹೊಗಳುವ ಕಾಲ, ಹೆಚ್ಚು ಹೆಸರು ಕೀರ್ತಿ ಸಂಪಾದನೆಯ ಕಾಲ ಸಹಿತವಾಗುತ್ತೆ. ಇನ್ನಷ್ಟು ಅಭಿವೃದ್ಧಿಗೆ ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿಯ ಮಿಥುನ ರಾಶಿಯವರಿಗೆ ರಾಜಯೋಗದ ಕಾಲ. ಇವತ್ತು ಏನಾದರೂ ಕೆಲಸ ಮಾಡಿ ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ, ಪ್ರಯಾಣದಿಂದ ಲಾಭ ಬರ್ತಕ್ಕಂಥದ್ದಿರುತ್ತೆ. ಹಾಗೆ ತಮ್ಮ ಬುದ್ಧಿಶಕ್ತಿಯಿಂದ ಲಾಭವನ್ನು ನೋಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಇನ್ನೊಬ್ಬರಿಗೆ ಒಳ್ಳೆಯ ಸಂದೇಶವನ್ನು ಕೊಡ್ತಕ್ಕಂಥ ದಿನ ಸಹಿತವಾಗುತ್ತೆ.
ಏನಾದರೂ ಮಾಡಿ ಇವತ್ತಿನ ದಿನ ಅವನಿಂದ ನಾನು ಕೆಲಸ ತಗೊಳ್ಳೇಬೇಕು ಅಂತಕ್ಕಂಥ ಅಥಾರಿಟಿ ಮೈಂಡ್ ನಿಮ್ಮಲ್ಲಿ ಜಾಸ್ತಿ ಬರ್ತಕ್ಕಂಥದ್ದಿರುತ್ತೆ. ಆದಷ್ಟು ಶಿವನ ಪ್ರಾರ್ಥನೆ ಮಾಡ್ಕೊಳ್ಳಿ, ಅಹಂ ಕಡಿಮೆ ಮಾಡ್ಕೊಳ್ಳಿ. ಹಾಗೆ ಕಟಕ ರಾಶಿಯ ಫಲ ಹೇಗಿದೆ? ಕಟಕ ರಾಶಿಯವ್ರಿಗೆ ಖಂಡಿತವಾಗಿ ಒಂದಷ್ಟು ಸಮಸ್ಯೆಗಳು, ಮಾನಸಿಕವಾದಂಥ ಹಿಂಸೆಗಳು ಜಾಸ್ತಿ ಆಗ್ಬಿಡುತ್ತೆ. ಯಾಕಪ್ಪ ಇವತ್ತಿನ ದಿನ ಹಿಂಸೆ ಜಾಸ್ತಿ ಆಗೋಗ್ಬಿಡ್ತು, ಸುಮ್ಮನೆ ನಮ್ಮ ಮಾತನ್ನು ಯಾರೂ ಕೇಳಲ್ಲ ಅಂತಕ್ಕಂಥದ್ದಿದ್ರೆ ಕೊನೆಯಲ್ಲಿ ಖಂಡಿತವಾಗಿ ನೋಡಿ ಇದ್ದಕ್ಕಿದ್ದಾಗೆ ಧನಾಗಮ ಅಂತ ಕರಿತೀವಿ. ಯಾವುದೋ ಒಂದು ಅಪರಿಚಿತ ವ್ಯಕ್ತಿಗಳಿಂದ ಧನಾಗಮ ಆಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಸಿಟ್ಟು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ದಿನ ನೋಡ್ಕೊಳ್ಳಿ. ಇಲ್ಲಾಂದರೆ ಸುಮ್ಮನೆ ಯಾರಾದರೂ ಹಿರಿಯರೊಟ್ಟಿಗೆ ವಾಗ್ವಾದಗಳಿಗೆ ಇಳಿದು ಸಮಸ್ಯೆಯನ್ನು ಮಾಡ್ಕೊಳ್ತಕ್ಕಂಥ ದಿನ ಆಗಿರೋದ್ರಿಂದ ಶಾಂತ ರೀತಿಯಿಂದ ಇರ್ತಕ್ಕಂಥದ್ದು, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಸಿಂಹರಾಶಿಯ ಫಲ ಹೇಗಿದೆ? ಸಿಂಹರಾಶಿಯವ್ರಿಗೆ ಸ್ವಲ್ಪ ಜಾಗರೂಕತೆ ಇರಬೇಕು. ಮಿಶ್ರ ಫಲಗಳಿದೆ ನೋಡಿ. ಹೇಗೆ ಅಂದರೆ ಸ್ವಲ್ಪ ಹೆಚ್ಚಾದರೆ ಸಾರ್ವಜನಿಕರಿಂದ ಅವಮಾನ, ಅದೇ ಒಂದು ರೀತಿಯ ಸಮವಾಗಿದ್ದಾಗ ಖಂಡಿತ ವಿಶೇಷವಾಗಿ ರಿಸರ್ಚ್ ಮೈಂಡ್ ಇರ್ತಕ್ಕಂಥ ಕಾಲ. ಇಲ್ಲಾಂದರೆ ಸ್ವಲ್ಪ ಸಾರ್ವಜನಿಕರಿಂದ ಅವಮಾನಗಳನ್ನು ನೋಡಬೇಕಾಗುತ್ತೆ. ಹಾಗೆ ವಿಶೇಷವಾಗಿ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶಗಳಿದೆ. ಕರಿಯ ಉದ್ದಿನ ಕಾಳನ್ನು ಕಂಪಲ್ಸರಿ ಇವತ್ತು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ವೃದ್ಧರಿಗೋ ಅನಾಥಾಶ್ರಮಗಳಿಗೋ ಯಾವುದಕ್ಕಾದರೂ ಕೊಡ್ತಕ್ಕಂಥ ಕೆಲಸ ಮಾಡಿ. ಆದಷ್ಟು ದುರ್ಗಾರಾಧನೆಯಿಂದ ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಕನ್ಯಾ ರಾಶಿಯ ಫಲ ಹೇಗಿದೆ? ಕನ್ಯಾ ರಾಶಿಯವ್ರಿಗೆ ನೋಡಿ, ಮೋಸ ಮಾಡೋದ್ರೂ ಪರವಾಗಿಲ್ಲ, ಇವತ್ತಿನ ದಿನ ಏನಾದರೂ ಒಂದು ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥದ್ದು ಬರುತ್ತೆ. ಆದರೆ ಸ್ವಲ್ಪ ಜಲಸ್ ಬುದ್ಧಿ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ, ಅಷ್ಟು ಒಳ್ಳೆಯದಲ್ಲ. ಸ್ವಲ್ಪ ಎಚ್ಚರಿಕೆ ಮಾಡ್ಕೊಳ್ಳಿ. ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆ ಇಟ್ಕೊಳ್ಳಿ. ಆದರೂ ಸಾಧಾರಣವಾಗಿರ್ತಕ್ಕಂಥ ದಿನ ಸಹಿತವಾಗುತ್ತೆ. ಯಾವುದೇ ಕೆಟ್ಟ ಆಲೋಚನೆಗಳನ್ನ ಮಾಡಲಿಕ್ಕೆ ಹೋಗಬೇಡಿ. ಶಾಂತ ಸ್ವಭಾವದಿಂದ ಇರ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ತುಲಾರಾಶಿಯ ಫಲಾಫಲ ಹೇಗಿದೆ? ಖಂಡಿತ ತುಲಾರಾಶಿಯವ್ರಿಗೆ ಅದ್ಭುತವಾದಂಥ ಕಾಲ. ಆದರೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥ ದಿನ ಸಹಿತವಾಗ್ಬಿಡುತ್ತೆ. ಸ್ವಲ್ಪ ಮನಸ್ತಾಪಗಳು ಬರ್ತಕ್ಕಂಥ ದಿನ. ಆದರೆ ಕೆಲಸ ಕಾರ್ಯಗಳು ಅತಿ ಅಭಿವೃದ್ಧಿಯನ್ನು ನೋಡ್ತಕ್ಕಂಥ ದಿನ. ಕೆಲಸ ಕಾರ್ಯಗಳಲ್ಲಿ ಖಂಡಿತ ಹೆಚ್ಚಿನ ಪ್ರಾಧಾನ್ಯವಾಗಿರ್ತಕ್ಕಂಥ ದಿನ ಸಹಿತವಾಗುತ್ತೆ. ವೃಶ್ಚಿಕ ರಾಶಿಯವ್ರಿಗೆ ಅಭಿವೃದ್ಧಿ ಇದೆಯಾ? ಖಂಡಿತ ವೃಶ್ಚಿಕ ರಾಶಿಯವ್ರಿಗೆ ಲಾಭ ನಷ್ಟ, ಲಾಭ ನಷ್ಟವಾದ ಕಾಲ ಅಂತ ಸಹಿತವಾಗಿ ಕರಿತೀವಿ. ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವಿಚಾರವಾಗಿ ಜಾಗರೂಕತೆಯಿಂದ ಇರಿ. ಸುಮ್ಮನೆ ಮನೆಯ ವಿಚಾರಗಳಿಗೆ ಅಥವಾ ಕೃಷಿಗೆ ಬಂಡವಾಳ ಹೆಚ್ಚು ಹಾಕ್ತಕ್ಕಂಥ ದಿನ ಸಹಿತವಾಗತ್ತೆ. ಅದು ರಿಟರ್ನ್ ಸ್ವಲ್ಪ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಯಾವುದೋ ವಸ್ತು ತಗೊಂಡೋಗ್ತೀರಾ, ಅದರಿಂದ ನಿರೀಕ್ಷಿತವಾದಂಥ ಆದಾಯ ಬರೋದಿಲ್ಲ ಇವತ್ತಿನ ದಿನ. ಸ್ವಲ್ಪ ನಷ್ಟದ ದಿನ ಸಹಿತವಾಗುತ್ತೆ. ಆದಷ್ಟು ನೀವು ಸಹಿತವಾಗಿ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿಯ ಫಲಾಫಲ ಹೇಗಿದೆ? ಧನುರಾಶಿಯವರಿಗೆ ವಿಶೇಷವಾದಂಥ ಫಲ ಇದೆಯಾ? ತೃತೀಯ ಸ್ಥಾನದಲ್ಲಿ ಶಶಯೋಗ, ಶನಿ ಕೂತಿದ್ದಾನೆ, ಚಂದ್ರನೊಟ್ಟಿಗೆ ಕ್ರಿಯೇಟಿವ್ ಫೀಲ್ಡ್ ಇರ್ತಕ್ಕಂಥವ್ರಿಗೆ. ಆದರೆ ವಾಹನದಲ್ಲಿ ಸ್ವಲ್ಪ ಎಚ್ಚರ.
ತೃತೀಯ ಸ್ಥಾನ ಹಾಗೆ ಚತುರ್ಥ ಸ್ಥಾನದಲ್ಲಿ ರಾಹು ಕೂತಿದ್ದಾನೆ. ಚೂರು ನೀವು ಆಚೆ ಹೋಗಬೇಕಾದ್ರೆ ಆದಷ್ಟು ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ವಾಹನದಿಂದ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶಗಳಿರೋದ್ರಿಂದ ಚೂರು ಎಚ್ಚರಿಕೆ. ಮಿಕ್ಕ ವಿಚಾರದಲ್ಲಿ ಸಾಧಾರಣ ಫಲಗಳನ್ನು ನಾವು ನೋಡ್ಬೋದು. ಹಾಗೆ ಮಕರ ರಾಶಿಯವ್ರಿಗೆ ಕ್ರಿಯೇಟಿವ್ ಮೈಂಡ್ ಇರ್ತಕ್ಕಂಥದ್ದು, ನಿಮ್ಮ ಇವತ್ತೇನೋ ಒಂದು ಹೊಸತನ ಇರ್ತಕ್ಕಂಥ ಕಾಲ ಆಗುತ್ತೆ. ಕೆಲಸ ಕಾರ್ಯ ನಿಮ್ಮ ಬಲಪ್ರಯೋಗದಿಂದ ಅತಿಯಾದಂಥ ಒಂದು ಆತ್ಮವಿಶ್ವಾಸದಿಂದ ಎಲ್ಲವನ್ನು ಗೆಲ್ಲುವ ಯೋಗ ಅಂತ ಕರೆದು ಖಂಡಿತ ಎಲ್ಲ ವಿಚಾರಗಳಲ್ಲಿ ಅಭಿವೃದ್ಧಿಗೆ ಪ್ರಾಧಾನ್ಯವಾಗಿರ್ತಕ್ಕಂಥ ಸೈ ವಾರ ದಿನ ಕೂಡ ಆಗ್ತದೆ. ಆದಷ್ಟು ದುರ್ಗಾರಾಧನೆಯನ್ನು ಮಾಡಿ ಅಥವಾ ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅಭಿವೃದ್ಧಿಗೆ ಹೆಚ್ಚು ಪ್ರಾತಿನಿಧ್ಯವಾಗಿರ್ತಕ್ಕಂಥ ದಿನ ಸಹಿತವಾಗಿ ಆಗ್ಬಿಡುತ್ತೆ. ಕುಂಭರಾಶಿ, ಕುಂಭರಾಶಿಯ ಫಲಾಫಲ ಹೇಗಿರುತ್ತೆ? ಕುಂಭರಾಶಿಯವ್ರಿಗೆ ನೋಡಿ, ಆಹಾರದ ವಿಚಾರವಾಗಿ ಜಾಗರೂಕತೆ, ಆಹಾರದ ವಿಚಾರವಾಗಿ ಚೂರು ಜಾಗರೂಕತೆಯಿಂದ ಇರ್ರಿ. ಏನೋ ಆದರೆ ಏನೋ ಸಿಕ್ಬಿಡುತ್ತೆ ಅಂತ ತಿಂದು ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ದಿನ ಆಗುತ್ತೆ. ಕುಟುಂಬದ ವಿಚಾರವಾಗಿ ಜಾಗರೂಕತೆ, ಮನಸ್ತಾಪಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಖಂಡಿತ ಸಾಧಾರಣ ಫಲ ಇರ್ತಕ್ಕಂಥದ್ದು ಕುಂಭರಾಶಿಯವರಿಗೆ ಇವತ್ತಿನ ದಿನ ತೋರಿಸ್ತಾ ಇದೆ. ಆದಷ್ಟು ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಮುಖ್ಯ. ಕೊನೆಯದಾಗಿ ಮೀನರಾಶಿಯವ್ರಿಗೆ ನಷ್ಟದ ದಿನ ಅಂತ ಕರೆದ್ವಿ. ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ದಿನ ಸಹಿತವಾಗುತ್ತೆ. ಸ್ವಲ್ಪ ಜಾಗರೂಕತೆ, ಒಂಟಿತನ ಕಾಡ್ತಕ್ಕಂಥದ್ದಿರುತ್ತೆ. ಯಾರೊಟ್ಟಿಗೂ ಬೆರಿದಲೇ ಇರ್ತಕ್ಕಂಥ ಮನಸ್ಥಿತಿ ಮೀನರಾಶಿಯವ್ರಿಗಿರುತ್ತೆ. ಆದಷ್ಟು ಶಿವನ ದೇವಸ್ಥಾನಕ್ಕೆ ಹೋಗಿ ಕ್ಷೀರಾಭಿಷೇಕ ಕಂಪಲ್ಸರಿ ಮಾಡ್ತಕ್ಕಂಥದ್ದು, ಅಲ್ಲೇ ಕುತ್ಕೊಂಡು ಓಂ ನಮಃ ಶಿವಾಯ ಶಿವಾಯ ಓಂ ಈ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಇಷ್ಟು ದ್ವಾದಶ ರಾಶಿಯ ಫಲಾನುಫಲಗಳಿರ್ತಕ್ಕಂಥದ್ದು. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.